Hi friends, Wali village life Kannada vlog ನೋಡ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಹೋದ ವಿಡಿಯೋದಾಗ ರೀ ಕೆತ್ತನೆ ಹೆಂಗೆ ಮಾಡ್ಬೇಕು ಅನ್ನೋದ ನಿಮಗೆ ಪೈಲ ಭಾಗದಾಗ ತೋರ್ಸಿನ್ರಿ. ಎಲ್ಲ ಕೆತ್ತಿದ್ವು, ತೆನಿ ಮುರಿದ್ವು, ಎಲ್ಲ ಕೂಲಿನೂ ಕೊಟ್ಟು ಎಲ್ಲ ನೀವು ನೋಡೀರಿ. ಈಗ D K C nine one nine eight ಇಳುವರಿ ಎಷ್ಟು ಬತ್ತಂತ ನನ್ನ ರೈತ ಬಾಂಧವರೆಲ್ಲ ಕಾಯಾಕತ್ತಿದ್ರಿ. ಮತ್ತು ನನಗೆ ಯಾಕೋ ಸ್ವಲ್ಪ ಲೇಟ್ ಆಯ್ತು, ಮಳಿನ ಆಯ್ತು, ಕೆತ್ತಾಕಾಗಲಿಲ್ಲ. ಅದು ಒನ್ಲಿ ನಾಲ್ಕು ತಿಂಗಳು ಬೆಳೆಯಿರದ, ನಾಲ್ಕು ತಿಂಗಳೆಲ್ಲ ಮುಗೀತು. ಆದರೂ ನಮಗೆ ಕೆತ್ತಾಕ ಆಗಿರ್ಕಿಲ್ಲ. ಮಳಿ ಹಾಕಿಸಿಂದ ಕೆತ್ತಿ ಮಾಡಿ ಅದ್ರ ಇಳುವರಿ ಎಷ್ಟು ಅನ್ನೋದು ಹೇಳಾಕ ಸ್ವಲ್ಪ ಲೇಟ್ ಆಗೈತ್ರಿ. ಮತ್ತು ಯಾಕೆ ಲೇಟ್ ಮಾಡ್ದ ಶುರು ಮಾಡೋಣ ಬರ್ರಿ. ಶುರು ಮಾಡೋಕ್ಕಿಂತ ಮುಂಚಿತ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ದೀರ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾರ್ರಿ, ಎಲ್ಲ ಅನುಭವ ಫುಲ್ ವಿಡಿಯೋ ಇರ್ತಾವ್ರಿ. ಯಾಕೆ ಲೇಟ್ ಮಾಡ್ದ ಶುರು ಮಾಡೋಣ ಬರ್ರಿ.
ರೈತ ಬಾಂಧವ್ರೆ, ಇಳುವರಿ ಎಷ್ಟು ಬಂದೈತಿ ಅನ್ನೋದು ಹೇಳೋಕ್ಕಿಂತ ಮುಂಚಿತ ನಾವೊಂದು ಮಿಷನ್ಗೆ ಎಷ್ಟು ಜನ ಬೇಕು ಅನ್ನೋದ ಈ ವಿಡಿಯೋದಾಗ ಹೇಳ್ಕೊಡ್ತೇನೆ ರೀ. ಮಿಷನ್ ಜೋಡಿ ಐದು ಜನ ಬೇಕ್ರಿ. ಐದು ಜನ ಇತ್ತಂದ್ರೆ ನಾವು ಕಮ್ಸೆ ಕಮ್ಮ ಒಂದು ಎಕರೆ ಗೊಂಜಾಳೆಲ್ಲ ತಾಸ ದೀಡ್ ತಾಸದಾಗ ಹೊಡ್ಕೋಬಹುದ್ರಿ. ಐದು ಜನದ ಕೆಲಸ ಏನೇನಂದ್ರೆ ರೀ, ಈ ನಾಲ್ಕು ಐದು ಜನ ಅಂದ್ರೆ ಒಬ್ಬ ಮಿಷನ್ ತಂದಾವ, ಉಳ್ದವ್ರ ನಾಲ್ಕು ಮಂದಿ ರೀ, ಟೋಟಲ್ ಐದ. ಈ ನಾಲ್ಕು ಮಂದಿ ಮಿಷನ್ ಬರೋಕ್ಕಿಂತ ಮೊದಲ ನಮ್ಮ ತೆನಿಯೆಲ್ಲ ಸಣ್ಣ ಸಣ್ಣ ಚೀಲ್ನಾಗ ನಾವು ಹೊತ್ತು ಒಯ್ಯುವಷ್ಟ ನಾವೆಲ್ಲ ಚೀಲ್ನಾಗ ತುಂಬಿಡ್ಬೇಕ್ರಿ. ಯಾವಾಗ ಮಿಷನ್ ಬತ್ತು, ಮಿಷನ್ ಜೋಡಿ ಏನೇನು ಕೆಲಸ ಅನ್ನೋದು ಹೇಳ್ತೀನಿ ಕೇಳ್ರಿ. ಮಿಷನ್ ತಂದ ಮಾಲಕ ದಿಂಡ ತೆಗ್ಯಾಕ ಮ್ಯಾಲ ಕೂತಿರ್ತಾನ್ರಿ. ಈ ನಾಲ್ಕು ಮಂದಿ ಒಳಗ ಒಬ್ಬ ಕಾಳ ಜಗ್ಗಾಕ, ದಿಂಡಲ್ಲಿರ ಬಾಳದು ಜೋಡಿ ಕೂಡಾಕೈತ, ದಿಂಡ ಸಪ್ರೇಟ್ ಮಾಡಾಕ ಒಬ್ಬಾದ್ರಿ. ಇಬ್ಬರು ಜನ ತೆಣಿ ತಂದು ಕೊಡಾಕ್ರಿ, ಒಬ್ಬಕೊಬ್ಬ ಹೆಲ್ಪ್ ಮಾಡ್ಕೊಂಡು ಹೊತ್ಕೊಂಡು ಬರ್ಬೋದ್ರಿ. ಇನ್ನೊಬ್ಬ ಏನು ಉಳ್ದನ್ರಲ್ಲ, ಮಿಷನ್ ಮ್ಯಾಲ ಏರಿ ಕೊಟ್ಟಂತ ತೆನಿ ಮಿಷನ್ಗೆ ಹಾಕುದ್ರಿ. ಈ ರೀತಿ ಐದು ಜನ ಇದ್ರ ಸಾಕ್ರಿ, ನಮ್ದ ರಾಶಿ ಎಲ್ಲ ಕ್ಲಿಯರ್ ಮುಗಿದು ಹೋಗ್ತದ್ರಿ. ಸುಮ್ಮ ಅವ್ರನ್ನ ಕರೆಸಿ ಇವ್ರನ್ನ ಕರೆಸಿ ಅಂತ ಹೇಳಿ ಎಲ್ಲಾರನು ಗೋಳೆ ಹಾಕಿಸಿಂದ ಲಾಸ್ಟ್ ಅವ್ರು ಉಡೇಕಿ ಹತ್ತತ್ತು ಕಿಲೋ ಹಾಕಿ ಕಳಿಸೋ ಬದ್ಲಿ ನಾವು ಈ ಐದು ಜನದೊಳಗ ಮಿಷನ್ಲೆ ನಾವು ರಾಶಿ ಮಾಡ್ಕೋಬಹುದ್ರಿ ವೀಕ್ಷಕರೇ. ಆಯ್ತು ರೀ ವೀಕ್ಷಕರೇ, ಇನ್ ಯಾಕೆ ಲೇಟ್ ಮಾಡ್ದ ಶುರು ಮಾಡೋನು ಬರ್ರಿ. ಇಪ್ಪತ್ತ್ ಮೂರು ಕ್ವಿಂಟಲ್ ನಲ್ವತ್ತೊಂದು ಕಿಲೋ ಗೊಂಜಾಳ ಒಡಸೇನ್ರಿ ನಾ. ಕೂಲಿಗೆ ಮೂರು ಕ್ವಿಂಟಲ್ ಹಾಕೇನ್ರಿ. ಒಡಸೋಕ್ಕಿಂತ ಮೊದಲು ಹೊಲದಾಗ ನೀವು ನೋಡಿದ್ರೆ ಆ ವಿಡಿಯೋದಾಗ ಮೂರು ಕ್ವಿಂಟಲ್ ಗೊಂಜಾಳ ಹೋಗ್ಯಾವ್ರಿ. ಅಂದ್ರೆ ಎಷ್ಟಾತ್ರಿ? ಇಪ್ಪತ್ತಾರು ಕ್ವಿಂಟಲ್ ನಲ್ವತ್ತೊಂದು ಕಿಲೋ ಆತ್ರಿ. ನಾ ಇನ್ನ ಯಾರ್ಯಾರಿಗೆ ಏನೇನು ಕೊಡದನ್ನ ಹೇಳ್ತೇನ್ರಿ. ಮಿಷನ್ ತಂದು ಒಡ್ಯಾವಾಗ ಒಂದು ಹತ್ತು ಕಿಲೋ ಉಡಿಯಕ್ಕೆ, ಅವ್ ಎಲ್ಲಿ ಹೋದ್ರು ಎಲ್ಲಾ ಮಿಷನ್ ತಂದವ್ರು ಉಡಿಯಕ್ಕೆ ಕೇಳ್ತಾರೆ. ಯಾರು ಎಂಟು ಕಿಲೋ, ಯಾರು ಐದು ಕಿಲೋ, ಯಾರು ಹತ್ತು ಕಿಲೋ ಕೊಡ್ತಾರೆ. ನನ್ನ ಸರಾಸರಿ ಒಂದು ಹತ್ತು ಕಿಲೋ ಅವ್ರಿಗೆ ಕೊಟ್ಟನ್ರಿ. ಮತ್ತು ಲಕ್ಕವನ ಪೂಜೆ ರೀ, ಇಟೋಬಾನ ಪೂಜೆ ರೀ, ಹನುಮಾಪನ ಪೂಜೆ ರೀ, ತುಂಬಿ ಉಳಿದ ಕಾಳು ಒಂದು ಹದಿನೈದ, ಮನಿಗೆ ಒಂದು ಒಂದು ಕಟ್ಟ ಇಟ್ಕೊಂಡ್ರಿ. ಇದೆಲ್ಲ ಕೂಡ್ರಿ ಒಂದು ನೂರ ಒಂದು ಕಿಲೋವ, ಇದು ಇಪ್ಪತ್ತಾರು ಕ್ವಿಂಟಲ್, ಟೋಟಲ್ ಇಪ್ಪತ್ತೇಳು ಕ್ವಿಂಟಲ್ ನಲವತ್ತೆರಡು ಕಿಲೋ ಆಗೈತ್ರಿ. ಇಪ್ಪತ್ತೇಳು ಕ್ವಿಂಟಲ್ ನಲವತ್ತೆರಡು ಕಿಲೋ ಎಷ್ಟು ಆತ್ರಿ? ಮೂವತ್ತು ಗುಂಟೆಗೆ ಆಗೈತ್ರಿ. ಇದು ಮೂವತ್ತು ಗುಂಟೆಗೆ ಆಗೈತೆ ಅಂದ್ರೆ ಇದನ್ನ ನಾವು ಮೂರು ಭಾಗ ಮಾಡಿದಾಗ ಒಂಬತ್ತು ಕ್ವಿಂಟಲ್ ಹತ್ತು ಗುಂಟೆಗೆ ಬಿತ್ರಿ. ಅಂದ್ರೆ ನಲವತ್ತು ಗುಂಟೆಗ ಸೀದಾ ಸೀದಾ ಒಂಬತ್ ನಾಲ್ಕಲೆ ಮೂವತ್ತಾರು, ಅಂದ್ರೆ ಒಂದು ಎಕರೆಕ ಮೂವತ್ತಾರು quintal D K C nine one nine eight ಬಿದ್ದತ್ರಿ. ನೀವು ಇನ್ನೂ ಏನಾರ ಇದ್ರ ಗೊಬ್ಬರ ಹೆಚ್ಚು ಮಾಡ್ಕೊಂಡ, ಸಗಣಿ ಗೊಬ್ಬರ ಮಾಡ್ಕೊಂಡ ನೀವು ಜಾಸ್ತಿ ಕಮ್ಮಿ ನಲವತ್ತು ಕ್ವಿಂಟಲ್ ತನಕ ಬೆಳಿಬಹುದ್ರಿ ರೈತ ಬಾಂಧವ್ರೆ. ನಾನು ಭಾಳ ಪ್ರಯತ್ನ ಮಾಡೀನಿ, ನನ್ನ ಎರಡು ನೀರು ತಪ್ಪ್ಯಾವ್ರಿ, ನನ್ನ ಏನೇನು ಮಿಸ್ಟೇಕ್ ಇರ್ತಾವು, ಕೀಡಿ ತಿಂದೈತಿ, ಮತ್ತು ಭಾಳ ಇರ್ತಾವ್ರಿ, ಏನಾರ ಪ್ರಾಬ್ಲಮ್ ಬರ್ತಾವ. ಹಿಂಗಾಗಿ ಇದು ಬಂದದ್ದು ಎಕರೆಗೆ ಎಷ್ಟ್ರಿ?
ಮೂವತ್ತಾರು ಕ್ವಿಂಟಲ್. ವೀಕ್ಷಕರೇ, ನೀವು ಬೆಳ್ಕೋಬಹುದು. ಇದೇನೆ ಡಿ ಕೆ ಸಿ ಚಲೋ ಇಲ್ಲ ಅಂತ ನಾ ಹೇಳುದಿಲ್ಲ. ಕಮ್ಮ ಕಾಳು ತುಂಬತತ್ರಿ, ದಿಂಡ ಸಣ್ಣ ಆಗೈತಿ, ಇಳುವರಿ ಬರ್ತತ್ರಿ. ನಾವು ಬೆಳ್ಕೊ ಬೆಳ್ಸ್ಕೊಂಡಂಗತ್ರಿ. ಎಲ್ಲಾ ರೈತರು ಯಾರು ಐವತ್ತು ಬೆಳೆಯವ್ರದಾರು, ಯಾರು ನಲ್ವತ್ತು ಬೆಳೆಯವ್ರದಾರು, ಯಾರು ಮೂವತ್ತು ಬೆಳೆಯವ್ರದಾರು. ನನ್ನ ನನಗೀಗ ಬೆಳೆದದ್ದ ಮೂವತ್ತಾರು ಕ್ವಿಂಟಲ್ ರೀ. ನನ್ನ ಕಾಳು ಒಯ್ಯಾಕ ಬಂದವ್ರು ಯಾರ್ರಿ? ಕಾಳು ಒಯ್ಯಾಕ ಬಂದ ತೂಕ ಮಾಡೋಕ್ಕಿಂತ ಮೊದಲು ಅವ್ರ ನನ್ನ ಇಬ್ರು subscriber, Wali village life Kannada vlog continue ನೋಡೋ ಸಬ್ಸ್ಕ್ರೈಬರ್ ಅವ್ರು. ಅವ್ರದ್ರಿ ಕೋಳಿ ಫಾರ್ಮ್ ಐತಿ, ಅವರ ಬಂದು ಓದ್ದಾರು. ಒಯ್ಯುವಾಗ ಏನ್ ಹಮಾಲಿ ಚಾರ್ಜ್ ಇಲ್ಲ, ಏನ್ ಬಂದ್ ಗಾಡಿ ಚಾರ್ಜ್ ಇಲ್ಲ, ಅವ್ರ ಏನ್ ರೇಟ್ ಐತ್ಲಿ ಅವರ ಬಂದು ಅವರ ತುಂಬ್ಕೊಂಡ್ ಅವರ ಹೊಲ್ಕೊಂಡ್ ಒಯ್ತಾರ್ರಿ. ಬೇಕಂದ್ರ ಅವರ ನಂಬರ್ ನಾನು ವಿಡಿಯೋದಾಗ ಕೊಟ್ಟಿರ್ತೇನ್ರಿ. ಯಾರ್ಯಾರ ನಮ್ಮ ಲೋಕಲ್ ಯಾರು ಇದ್ರೆ ಅವ್ರನ್ನ ಕರೆಸಿ ನೀವು ಗೊಂಜಾಳ ಕೊಡ್ಬೋದ್ರಿ. ಗೊಂಜಾಳ ಮಾತ್ರ ಹನ್ನೆರಡು ಮೋಸರ್ ಬಂದಿರಬೇಕು, ಮತ್ತ ಹದಿಮೂರು ಬಂದ್ರು ನಡಿತೈತ್ರಿ. ಹದಿಮೂರು ಬತ್ತಂದ್ರ ಬಂದು ಒಯ್ತಾರೋ. ನೀವು ಒಯ್ ನೀವು ಕೊಡಾವ್ರೆ ಇದ್ದೀರಂದ್ರೆ ಎಲ್ಲಿ ಸುಮ್ಮ ಅದನ್ನ ಗಾಡಿ ತೊಂಬ, ಗಾಡಿ ಬಾಡಿಗೆ ಕೊಡು, ನಾವು ಹೊಲಿಬೇಕು, ತೊಗೊಂಡ್ ಹೊತ್ಕೊಂಡ್ ಹೋಗ್ಬೇಕು, ಎಲ್ಲ ಹಾಕಬೇಕು, ಅವಾಗ ರೇಟ್ ಸಿಗುದ. ನಾ ಹಾಕೋತ್ನಾಗ ರೇಟ್ ರೀ ಎರಡು ಸಾವಿರದ ಐವತ್ತು ರೂಪಾಯಿ ರೀ. ಅವ್ರು ಬಂದ ಕಿಸಿಂದ ತಾವ ಎಲ್ಲ ಮಾಡ್ಕೊಂಡ್ ಹೋಗ್ಯಾರ, ಏನೂ ಪ್ರಾಬ್ಲಮ್ ಇಲ್ಲ. ಒಟ್ಟ ರೊಕ್ಕ ಟೆನ್ಷನ್ರನ. ನೀವು ಯಾರ್ಯಾರ ಲೋಕಲ್, ನಾನು ಏರಿಯಾ ಲೋಕಲ್ ಯಾರ್ಯಾರು ಇದ್ರೆ ಅವ್ರ ನಂಬರ್ ಹಾಕಿರ್ತೀನಿ ತೋರಿ. ನೀವು ಸೀದಾ ನಿಮ್ಮ ತಾ ಕರೆಸ್ರಿ, ನೀವು ಒಯ್ತಾರೆ, ರೊಕ್ಕ ಎಣಸ್ಕೋದ್ರಿ, ಏನ್ ತ್ರಾಸಿಲ್ಲ ಏನಿಲ್ಲ. K C nine one nine eight ಚಲೋ ಐತ್ರಿ. ತೆನಿ ಮಾತ್ರ ಸಣ್ಣ ರೀ, ಕಾಳು ಮಾತ್ರ ತುಂಬತೈತ್ರಿ, ದಿಂಡು ಮಾತ್ರ ಸಣ್ಣದ, ಚಲೋ ಐತ್ರಿ. ಮತ್ತ ಮಿದು ಐತಿ, ಮುರಿಯವ್ರಿಗೆ ಏನು ತ್ರಾಸಿಲ್ಲ. ಕಣಿಕಿ ಚಲೋ ಐತಿ. ಕಣಿಕಿನೂ ಹತ್ತು ಸಾವಿರ ರೂಪಾಯಿಗೆ ಮಾರೇನ್ರಿ ನಾನು. ಎಲ್ಲಾನು ಇದ್ರ ಬಗ್ಗೆ ಫಸ್ಟ್ ಕ್ಲಾಸ್ ಐತಿ. ನೀವು ಹಾಕೋರಿದ್ರೆ ಹಾಕ್ರಿ, ಇಲ್ಲಾಂದ್ರೆ ನಿಮ್ಗೆ ಯಾವ ಚಾಯ್ಸ್ ಬಲ್ಲದಾವಲ್ಲ ಅವು ಬೀಜ ತಂದು ಹಾಕೊಂಡ ಚಲೋ ಅಂತ ಇಳುವರಿ ತಕ್ಕೋರಿ. ಮತ್ತು Wali village life Kannada vlog support ಮಾಡ್ತಾ ಇರ್ರಿ. ನಾ ಇದ್ದದ್ದು ಕರೆಕ್ಟಾಗಿ ಹೇಳ್ತೇನೆ ರೀ. ಯಾಕಂದ್ರೆ ನಾ ಹೇಳುದು ರೈತಕಿನ, ನೀವು ನೋಡುದು ರೈತಕಿನ. ಇದ್ರಾಗ ಸುಳ್ಳು ಮಾತಾಡಿ ಉಪಯೋಗ ಇಲ್ರಿ. ತಪ್ಪರನು ಹೇಳ್ತನು, ಒಪ್ಪರನು ಹೇಳ್ತೇನೆ ರೀ. ನಾನು ಇಳುವರಿ ಅಂತ ಕೇಳ್ರಿ. ಇನ್ನು ಮುಂದೆ ನೀವು ಡಿ ಕೆ ಸಿ ಹಾಕೋರಿದ್ರೆ ಹಾಕ್ರಿ, ಇಲ್ಲ ಬ್ಯಾರೆ ಯಾವ್ದಾರ ಹಾಕೊಂಡ್ ಮಾಡೋದ್ರ ಮಾಡ್ರಿ. ನಿಮ್ಮ ಕಡೆ ಯಾವ ನಡೀತಾವ ಅವ್ರಿ. ಈರಪ್ಪ ಸರ್ ಡಿ ಕೆ ಸಿನ ಹಾಕ್ಯಾರೋ, ನಾವು ಡಿ ಕೆ ಸಿ ಹಾಕಬೇಕಂತ ಏನಿಲ್ರಿ. ಏನೋ ಚಲೋ ಚಲೋ ಕಂಪ್ನಿಗಳು ಬಂದಾವು, ಹಾಕೋರಿ, ಇಳುವರಿ ತಕ್ಕೋರಿ. ಇದ ಗೊಬ್ಬರ ಐತ್ರಿ, ಇದ ಔಷಧಿ ಐತ್ರಿ, ಇದನ್ನೆಲ್ಲ ನಾ ಮಾಡೇನಿ. ಇನ್ನೂ ಹೆಚ್ಚಿನ ಇದ್ರ ಮಾಡ್ಕೋಬೇಕಾರ ನಾವು ಸಗಣಿ ಗೊಬ್ಬರ ಅದು ಕಡ್ಕೊಂಡ ಇನ್ನೂ ಮಾಡ್ಕೊಂಡ್ರೆ ನಲವತ್ತು ಕ್ವಿಂಟಲ್ ಮ್ಯಾಲ ತೆಗಿಬೋದ್ರಿ. ಕಂಪ್ನಿ ಹೇಳ್ಕೊಡಿದ್ರು ನಲ್ವತ್ತು ರೀ, ಯಾರು ಐವತ್ತು ತೆಗ್ದಾರೆ. ನಿನ್ನೆ ನನ್ನ ಸಬ್ಸ್ಕ್ರೈಬರ್ ಕಾಳೇನೋ ಯಾಕೆ ಬಂದಿರಲ್ಲ, ಅವ್ರು ಹೇಳ್ತಾರೆ ಯಾರು ನಲ್ವತ್ತು ತೆಗ್ದಾರತ್ತಾರೆ, ಯಾರು ಐವತ್ತು ತೆಗ್ದಾರತ್ತ. ಅವ್ರ ನಂಬರ್ ಕೊಡ್ತೇನೆ ರೀ, ನಿಮ್ಗೆ ಲೋಕಲ್ದಾಗಿದ್ರೆ ನೀವು ಖರೀಸ್ಕೇಸಿಂದ ನೀವು ಗೊಂಜಾಳ ಕೊಡ್ಬೋದು ಅಂತ ಈ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ್ರಿ ವೀಕ್ಷಕರೇ, ಜೈ ಹಿಂದ್.